ಈಗ ಲೈಟಿಂಗ್ ಎಲ್ಲ ಆಯಿತು. ಎರಡು ಕಡೆ ಎಲ್ಲ ಕಂಪೇರ್ ಮಾಡಿ ನೋಡಬೇಕು ನಮಗೆ. ಆಮೇಲೆ ಎಲ್ಲಿ ಏನಾಗುತ್ತೆ ಹಾಗೂ ಪದ್ಮ ಅವರಿಗೆ ಕೂಡ ಕೇಳಬೇಕು.
ಎರಡು ಪ್ರಾಣಿಗಳು ಬಿದ್ದಿವೆ.
ಅದು ನಾಯಿ, ಪಜ್ಜು ನಾಯಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತಿಂದ ನಾವು ಇನ್ವಿಟೇಷನ್ ಕಾರ್ಡ್ ಅಂದರೆ ಊರಲ್ಲೆಲ್ಲರಿಗೂ, ನಮ್ಮ ಸಂಬಂಧ ಸಂಬಂಧದವರಿಗೆಲ್ಲರಿಗೂ ಇಲ್ಲಿ ಊರಲ್ಲಿ ಇನ್ವಿಟೇಷನ್, ಸಂಬಂಧಿಕರಿಗೆಲ್ಲರಿಗೂ ಇಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಡಲು ಸ್ಟಾರ್ಟ್ ಮಾಡಿದ್ದೀವಿ.
ಸಂಬಂಧಿಕರಿಗೆ.
ಹಾಗೆ ಅಮ್ಮ ಹಾಗೂ ಡ್ಯಾಡಿಗೆ ನಾವು ಈ ಡ್ಯೂಟಿಯನ್ನು ಕೊಟ್ಟಿದ್ದೀವಿ. ಯಾಕೆಂದರೆ ಇದಕ್ಕಿಂತ ಮೊದಲು ಕೂಡ ಹೇಳಿದೆ, ನಾವು ದೊಡ್ಡವರಿಗೆ ಅದನ್ನು ಕೊಡ್ತಾ ಇದ್ವಿ ಅಂತ ಹೇಳಿ ಆ ಡ್ಯೂಟಿಯನ್ನು. ಹಾಗೂ ಇನ್ನೂ ಕೆಲವರು ಇದ್ದಾರೆ ಯಾರಿಗೆ ಅಮ್ಮ ಎಲ್ಲ ಗೊತ್ತಾಗಲ್ಲ, ಅದು ತುಂಬ ದೂರ ಇದೆ ಅಥವಾ ಹೀಗೆ ಅಂಥವರಿಗೆ ಮಾತ್ರ ನಾವು ಕೊಡ್ತಾ ಇದ್ವಿ ಅಷ್ಟೇ. ಹಾಗಾಗಿ ಇವತ್ತು ಮಮ್ಮಿ ಡ್ಯಾಡಿ ಹಾಗೂ ವೀಣು ಅವರನ್ನು ಕಾರಲ್ಲಿ ಕಳಿಸ್ಕೊಡ್ತಾ ಇದ್ವಿ. ಎಲ್ಲೆಲ್ಲಾಗುತ್ತೆ ಎಷ್ಟಾಗುತ್ತೆ ಅವರಿಂದ ಎಲ್ರಿಗೂ ಕೊಟ್ಟು ಬರಲಿ ಅಂತ ಹೇಳಿ. ಓಕೆ, ಇವಾಗ ಕೆಳಗಡೆ ಫಸ್ಟಿಗೆ ಬ್ರೇಕ್ಫಾಸ್ಟಿಗೆ ಹೋಗೋಣ. ಹಾಗೆಯೇ ಮಮ್ಮಿ ಡ್ಯಾಡಿಯನ್ನು ಕಳಿಸಿ ಆಮೇಲೆ ನಾವು ಬ್ರೇಕ್ಫಾಸ್ಟ್ ತಿಂಡಿ ಎಲ್ಲವನ್ನೂ ಮಾಡೋಣ, ಬನ್ನಿ.
ಈಗ ನಾವೆಲ್ಲ, ನಾನು, ಆಂಟಿ ಮತ್ತು ಅಂಕಲ್ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಏನ ಫೋಟೋ ನಂದದ್ದು
ಅದೇ ಸರ್.
ಎಲ್ಲಿ ಎಲ್ಲಿ ಆಂಟಿ?
ಎಲ್ಲ ಸಂಬಂಧಿಕರ ಮನೆಗೆ.
ಸಂಬಂಧಿಕರ ಮನೆಗೆ.
ಹಾಂ, ಎಲ್ಲ ಸಂಬಂಧಿಕರ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿಪಾದೆ, ಉಪ್ಪಿನಂಗಡಿ, ನಾವೂರ,
ಹ್ಞೂ ಹ್ಞೂ
ಮತ್ತು ಅಗ್ರಾರ್,
ಹ್ಞೂ
ಬಂಟ್ವಾಳ, ದಡ್ಡಲ್ಕಾಡು.
ಹ್ಞೂ.
ಬಾಯ್ ಬಾಯ್, ನೀನು ಯಾಕೆ ಹೋಗಲಿಲ್ಲ?
ನನಗೆ ಕೆಲಸ ಉಂಟು, ನನಗೆ ಮತ್ತೆ ಹೋಗ್ಲಿಕ್ಕೆ ಉಂಟು ಅಲ್ಲಿದ್ದ ಅಪಾಯಿಂಟ್ಮೆಂಟಿಗೆ.
ಎಂತ ಕೆಲಸ? ಹೌದಾ? ಹಾಂ, ನಿಮಗೆ ಜೆ ಸಿ ಬಿ ಕೆಲಸ ಕೊಟ್ಟಿದ್ದಾರಾ?
ಇನ್ನು ತೆಗಿತಾರಂತೆ ನಮ್ದು ಒಬ್ಬ ಎರಡು ಅಪಾಯಿಂಟ್ಮೆಂಟಲ್ಲಿ ಟ್ರೀಟ್ಮೆಂಟಲ್ಲಿ ಏಳು ವರ್ಷ ಆಯ್ತು.
ಎಷ್ಟು ವರ್ಷ ಆಯಿತು? ಏಳು ವರ್ಷ ಆಯ್ತಾ?
ನಾನು ಹೇಳಿದೆ ನನಗೆ ತೆಗಿಬೇಕು, ನನಗೆ ನಾನು ಇನ್ನು ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದಾರೆ. ಗೃಹ ಪ್ರವೇಶದ ಮುಂಚೆ ತೆಗಿತಾರೆ.
ಮತ್ತೆ ಎಲುಬು ಕಡೆ ಇಲ್ಲಿ ಉಂಟಲ್ಲ,
ಅದು ಈಗ ಕೂಡ ಕಡಿತೆ ನಾನು.
ಆ ದಿವಸ ಎಕ್ಸ್ಟ್ರಾ.
ಆ ದಿವಸ ಎಕ್ಸ್ಟ್ರಾ. ಹೌದು,
ಏನಿ ಇದು ಬೊಡ್ಡಲ್ಲ, ಬೊಡ್ಡು.
ಬುಡ್ಡು ಎಷ್ಟು ತರ್ಟಿ ಸೆವೆನ್ ಆಯ್ತಾ?
ಹಾಂ,
ಎಷ್ಟು ಕಮ್ಮಿ ಉಂಟಲ್ಲ. ಆಯಿತು, ಖಾಲಿ ಆಯ್ತು ನೋಡಿ ಇನ್ವಿಟೇಷನ್.
ಉಂಟಲ್ಲಿ
ಉಪ್ಪಿನಂಗಡಿ
ಗೋವನ್ ಬೈಲೆ ಭುರ್ಗ್ಯಾನಿ ಸಕ್ಕರೆ ಕುಟುಂಬ ಕಣ್ಣೆ
ಒತ್ತಾಯ ಚಾಪಣೆ ತುಮಕ.
ಬೈಲೆ ಭುರ್ಗ್ಯಾನ್ ಸಕ್ಕರೆ ಒತ್ತಾಯ ಚಾಪಣೆ ಕಡಣಿ ಏಕೆ ಶನಿವಾರ ವೀಸ್ ತಾರೀಕಿಗೆ ದ್ವೇಷ ಸಂಗತಿ ಕಡಣಿ ಗೋವಾ.
ದಾರಿಯೆಲ್ಲ ನೆನಪಲಿ ವಂಚಿತ, ಏನಾದರೂ ಮುಂದೆ ಹೋಗುವುದೊಂದೇ ನಿಶ್ಚಿತ. ನನಗೆಲ್ಲ ನಾನೇ ಇಲ್ಲಿ ಚಲಿಸುವೆನು ಖುಷಿಯಲ್ಲಿ. ಈ ಹೃದಯದ ಒಂದು ಪ್ರಶ್ನೆಗೆ ಇನ್ನು ಉತ್ತರ ಬೇಕಿದೆ.
ಹೇಗೆ ಆಗ್ತದೆ ನಿಮಗೆ?
ಖುಷಿ ಆಗ್ತದೆ. ನಾನು ಬೆ ಹುಟ್ಟಿ ಬೆಳೆದ ಊರಿದು ನಮ್ಮದು.
ಓ ಹಾಗೆ. ನಾವು ಹೋಗುದು ಯಾವಾಗ ಹೋಗುದು?
ಸಕ್ಕರೆ ಇದೆ. ಕುಂತ ಬರೋತ ಸಕ್ಕರೆ ಮಗಾಣಿ ಸಕ್ಕರೆ ಮಗಾಣಿ.
ಈಗ ಸಂಜೆ ಆಯಿತು, ಮತ್ತು ಸಂಜೆ ಆಗುವಾಗ ನಮಗೆ ಸ್ವಲ್ಪ ಹಸಿವು ಕೂಡ ಆಗ್ತಿತ್ತು. ಅದಕ್ಕೆ ಪಜ್ಜುಬಾಯಿ ಮಾಡ್ತಾ ಇದ್ದಾರೆ.
ಮ್ಯಾಗಿ ಇವತ್ತು ಮ್ಯಾಗಿ ಟೈಮ್.
ಮ್ಯಾಗಿ. ಕಾಫಿ ಕೂಡ ಮಾಡುವ.
ಹ್ಞೂ, ಕಾಫಿ ಕೂಡ ಮಾಡ್ತೀನಿ.
ಹ್ಞೂ.
ಈಗ ಸ್ವಲ್ಪ ಹೊತ್ತು ಕಾಫಿ ಕಾಫಿ ಅದು ಮ್ಯಾಗಿ, ಮ್ಯಾಗಿ ಕಾಫಿ.
ಎಂತ ನಮಗೆಲ್ಲರಿಗೂ Maggi Maggi Maggi. Okay, Maggi ಅದು ಕಾಫಿ.
ಅನಿತಿಲ್ಲ ಸ್ಟ್ರಾಂಗ್.
ಅಮ್ಮ ಎಲ್ಲ ಇನ್ನೂ ಬರಲಿಲ್ಲ. ಆಯ್ತಂತೆ ಅಮ್ಮಂದೆಲ್ಲ. ಆಗ್ರರಿದ್ದಾರ? ಇನ್ನು ಎಷ್ಟು ಮನೆ ಉಂಟು? ಸ್ವಲ್ಪ ಅಲ್ಲ.
ಇನ್ನು ಅಲ್ಲಿಂದ ಮೊಡಂಕಾಪು.
ಪಗ್ಗು ಮನೆಗೆ ಹೋದ್ರಾ?
ಅಲ್ಲೇ ನಾನು ಕಾಲ್ ಮಾಡುವಾಗ ಅಲ್ಲೇ ಹೋಗ್ತಿದ್ದೇನೆ ಅಂತ ಹೇಳಿ.
ಆಯ್ತು, ಇನ್ನು ಸ್ವಲ್ಪ ಇರೋದು, ಸ್ವಲ್ಪ ಆಗಿ ಬರ್ತಾರೆ. ಬರೋದು ಲೇಟ್ ಆಗ್ಬೋದು. ಆರು ಗಂಟೆ ಆಯ್ತು ಈಗ, ಒಂದು ಎಂಟು ಗಂಟೆ ಆಗ್ಬೋದಾ ಅಂತ.
ಹ್ಞೂ
ಲೇಟ್ ಅಲ್ಲ ಹೋದದ್ದು.
ಹ್ಞೂ ಹ್ಞೂ ತಿನ್ನು ರೋಹನ್.
ಅಜ್ಜ, ಅಜ್ಜಿ, ಅಜ್ಜ.
ಹೇ ಪ್ರಿಯಾ, ಇಲ್ಲಿದ್ದೀನಿ ಇಲ್ಲಿದ್ದೀನಿ. ಏನಿವತ್ತು ಸ್ಪೆಷಲ್?
ಮಟನ್ ತಿನ್ಬೇಕು ಹೇಳಿದ್ರಲ್ಲ, ಮಟನ್ ತಂದಿಟ್ಟಿದ್ದೀರಾ? ಮಟನ್ ಬೇಕಂತ ಹೇಳಿ ಬೇಯಿಸಿ ಎಲ್ಲ ಇಟ್ಟಾಯ್ತು ನೋಡಿ, ಬೇಯಿಸಿದ್ದೀನಿ. ಇದಂದರೆ ತುಂಬ ಟೆಂಡರ್ ಉಂಟು ಮಟನ್.
Tender mutton.
ಹಾಗಾಗಿ ಕುಕ್ಕರಲ್ಲೆಲ್ಲ ಹಾಕಲಿಲ್ಲ, ಹೀಗೇನೆ ಬೇಯಿಸಿದೆ. ಈಗ ಸ್ವಲ್ಪ ಬೆಂದಿದೆ ಫುಲ್ಲು, ಆದರೂ ಸ್ವಲ್ಪ ಇದು ಉಂಟು. ಅಂದರೆ ಇದು ಮಸಾಲದಲ್ಲಿ ಸ್ವಲ್ಪ ನನಗೆ ಇದು ಮಾಡಲಿಕ್ಕೆ ಉಂಟದು. ಹಾಗೆ ಈಸಿ ಮಸಾಲ ಏನು ಹಾಕಲ್ಲ, ಸ್ವಲ್ಪ ಕಸೂರಿ ಮೇಥಿ ಎಣ್ಣೆಗೆ ಹಾಕಿದ್ದೀನಿ. ಹಾಗೂ ನಾಲ್ಕು ಐದು ಐದು ಹಾಕಿದ್ರೆ ಐದು ನೀರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೀನಿ.
Onion fry. ಐದು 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 ಆನಿಯನ್ ಹ್ಞೂ ಫ್ರೈ ಮಾಡ್ತಾ ಇದೆಯಾ?
ಸ್ವಲ್ಪ ಕೆಂಪಾಗಬೇಕು ನೀರುಳ್ಳಿ.
ಎಸ್.
ಆಮೇಲೆ ಸ್ವಲ್ಪ ಟೊಮೆಟೊ ಪ್ಯೂರಿ ಮತ್ತು ಗರಂ ಮಸಾಲ ಅದು ಇದೆಲ್ಲ ಹಾಕಿ ಮಟನನ್ನು ಹಾಕು. ತುಂಬ ಈಸಿಯಾಗಿ ಮಾಡ್ತೀನಿ, ಏನು ಕಷ್ಟ ಬೇಡ, simple mutton.
S,
ಅದಕ್ಕೆ ಸ್ವಲ್ಪ ಹ್ಞೂ ಅದಕ್ಕೆ ಸ್ವಲ್ಪ ಮಟನ್ ಮಸಾಲ ನಾನು ಅಲ್ಲಿಂದ ತೊಗೊಂಡು ಬಂದಿದ್ದೆ ನೋಡಿ.
simple and delicious. ಅದು ಎಲ್ಲದ
ಇಲ್ಲ, ಈಗ ನಾನು ಹೆಚ್ಚಾಗಿ ಎರಡು ಮೂರು ಸಲ ಮಟನ್ ಮಾಡುವಾಗ ಅದನ್ನೇ ಹಾಕಿದ್ದೆ, ನನಗೆ ತುಂಬ ಇಷ್ಟ ಆಯ್ತು ಅದು.
ಹಾಂ,
ಹಾಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಆ ಮಟನ್ ಮಸಾಲ.
ಹೌದು.
ನಾನು ಇನ್ನೊಮ್ಮೆ ಯಾವಾಗಲಾದರೂ ಹೋಗಿ ಗಗನ್ ಹತ್ರ ಎಲ್ಲ ಕೇಳಿ, ಅದು ನನಗೆ ನಿಜವಾಗ್ಲೂ ಅವರು ಕಾರ್ಪೆಂಟ್ರ್ ಇದ್ದಾರೆ ಅಲ್ಲಿ ಒಬ್ಬರು, ಅವರು ಕೊಟ್ಟಿದ್ದು ಅವರ ಮನೆದ್ದು. ಗಗನ ಕೂಡ ಸೇವ್ ಮಾಡ್ತಾರೆ. ನಾನು ಅದರದ್ದು ಇನ್ನೊಮ್ಮೆ ಖಂಡಿತ ಅದು ಫುಲ್ಲು ಇದು ತೆಗಿಬೇಕು, ನನಗೆ ಯಾವ ರೀತಿ ಮಾಡ್ತಾರೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅದನ್ನು. ತುಂಬ ಚೆನ್ನಾಗಾಗುತ್ತೆ. ಓಕೆ, ಕೆಂಪಾಗಲಿ ಈಗ.
Okay, bye bye. Tin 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 tin.
ಗಂಗ ತಿನ್ನಿ ಗಂಗ.
ಇದು ಯಾವುದು? ಯಾರಿದು? Hello hello, good morning.
Hello, good morning, good evening.
Good morning. ಈಗ Hello, ಇನ್ನೊಂದುಂಟು ಇಲ್ಲಿ. ಎರಡು ಪ್ರಾಣಿಗಳು ಬಿದ್ದಿವೆ.
ಯಾರು ಇನ್ನೊಂದು?
ಲೆವಿಟೋನ್.
ಹಾಂ, ಎಲ್ಲೋಚು
ಲೋಚು, ಮಿಸ್ಟರ್ ಲೋಚು.
ಎರಡು ಪ್ರಾಣಿಯ.
ಹಾಂ, ಇಲ್ಲಿ ಒಂದು ಇನ್ನೊಂದುಂಟು ಪ್ರಾಣಿ.
ಅದು ದೊಡ್ಡ ಇದು.
ಹಲೋ ಚಿಂಪಾಂಜಿ, ಹೇಗಿದ್ಯಾ? ಎಲ್ಲರೂ ಕೆಲಸ ಮಾಡ್ತಿದ್ರೆ ನೀನು ಇಲ್ಲಿ ಮಲಗಲಿಕ್ಕೆ ಬಾ, ಆಯ್ತಾ?
ಚೆಕ್ ಮಲಗಲಿಕ್ಕೆ ಎ ಸಿ ಆಫ್ ಮಾಡ್ಲಿಕ್ಕೆ ಹೊರಗೆ ಬರುತ್ತೆ ನಮ್ಗೆ.
ಎಂತ ಶಕ್? ಅದೆಂತ ತಲೆಗೆ ನಿನ್ನ?
ಆವಾಗಲಿಂದ ಉಂಟು ಎಂತದ ನಾಮ ಹಾಕಿ ಕುತ್ಕೊಂಡಿದ್ದಾಳೆ.
ಹಾ, ಅದು ನಾಯಿ ಹಾಕಿದ್ದಂತ.
ನಾಯಿ ಹಾಕಿದ್ದು?
ನಾಯಿ.
ಅದು ನಾಯಿ, ಪಜ್ಜು ನಾಯಿ.
ಹಾ, ಪಜ್ಜು ಆಗಲಿಂದ ಉಂಟದು.
ಹಾಗೇನ ಅದು ನಾಯಿ?
ಅಲ್ಲ, ಅವನು ನಿನ್ನ ಇದ್ರಲ್ಲಿ ಎಂತ ಉಂಟು ಎಂತ ಉಂಟು ಎಂತ ಉಂಟು ಅಂತ ಅವೆಲ್ಲ ಹಾಕಿದ್ದಾನೆ.
ಹೌದು ಬೊಗ್ಗಿ ಅಕ್ಕ.
ನೀನು ಹಾಕಿದ್ದ ಬಜ್ಜು?
ಹಾ, ನಾನು ಹಾಕಿಲ್ಲ.
ಹೌದು, ಅವನೇ ಹಾಕಿದ್ದು. ಏ, ಚಂದ ಮಾಡಿ ಆದ್ರೂ ಹಾಕಿದ್ದಲ್ಲ.
ಹೌದು, ಬೊಗ್ಗಿ ಅಕ್ಕ ಅಂತೆ.
ಅದು ನಾಯಿ ಅಲ್ಲ, ಅದು ಹಂದಿ. ಎಲ್ಲಿ ಉಂಟದು ನೋಡಿ,
ಹೌದು, ಬೊಗ್ಗಿ ಅಂದಿ.
ಬುಗ್ಗಿ ಹಂದಿ.
ಇಲ್ಲಿ ತೋರಿಸಣ್ಣ, ಇಲ್ಲಿ ಇಲ್ಲಿ ಇಲ್ಲಿ.
ಅದು ತೋರಿಸಿ ಆಯ್ತು ಅದು. ಒಮ್ಮೆ ನನಗೆ ಶಾಕ್ ಆಯಿತು ಮೊಬೈಲ್ ತೆಗೆ ತರುವಾಗ.
ಶ್ಯೇ, ಎಂತದು ಪಜ್ಜು, ನಿಂಗೊಂದು ಬಟ್ಟೆ ಹಾಕ್ಲಿಕ್ಕೆ ಆಗಲ್ಲ ಸರಿಯಾಗಿ?
ಎಂತ?
ಅವನು ಹಾಗೆ ಹೋಗ್ತಾನೆ, ಕೆಲವು ಡೆಲಿವರಿ ಬಾಯ್ಸ್ ಬರ್ತಾರಲ್ಲ ಹಾಗೆ ಹೋಗ್ತಾನೆ ಕೆಳಗೆ.
ಹೌದು, ಡೆಲಿವರಿ ಬಾಯ್ಸ್ ಬರುವಾಗ ಹೌದು ಏ ಅಂತ ಮಾಡ್ಕೊಂಡು ಹೋಗ್ತಾನೆ. ಪಾಪ ಅವ್ರಿಗೆ ಹೆದರಿಕೆ ಆಗ್ಬೋದು ಅದು ರಾತ್ರಿ ರಾತ್ರಿ
ಅವನಿಗೆ ಎಷ್ಟು ಸಲ ಹೇಳಿದೆ ಶರ್ಟ್ ಹಾಕು ಶರ್ಟ್ ಹಾಕು ಅಂತ.
ಅವರೆಷ್ಟು ಎದುರಿದ್ರ.
ರಾತ್ರಿ ರಾತ್ರಿ ಪಾಪ ಅವ್ರಿಗೆ ಹೆದರಿಕೆ ಆಗಿ.
ಹೌದಾ?
ಇನ್ನೊಬ್ಬ ಎಲ್ಲಿದ್ದಾನೆ?
ಇನ್ನೊಬ್ಬ ಶರ್ಟ್ಲೆಸ್ ಇದ್ದ ಇಲ್ಲಿ.
ಇಲ್ಲ, ಇಲ್ಲಿದ್ದ ನೋಡಿ, ಇಲ್ಲಿ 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 ಇಲ್ಲಿ.
ಮಮ್ಮಿ.
ಆ ಇವ ನೋಡಿ, ಆ, ಕಳ್ಳ. ಏ ಭಾರಿ ಹುಷಾರು. ನಿನ್ನ ಯಾವುದೋ ಟೀಚರ್ದು ಕಾಲ್ ಬಂದಿತ್ತು, ಸ್ಟಡಿ ಮಾಡ್ತಾ ಇದೆಯಾ ಅಂತ ಕೇಳ್ತಾ ಇದ್ರು.
ಹಾ, ಕಾಲ್ ಮಾಡಿದ್ದ.
ಸ್ಟಡಿ ಮಾಡಿ ಸ್ಟಡಿ ಮಾಡಿ, ಎಲ್ಲರೂ ನೋಡ್ತಾ ಇದ್ದಾರೆ ನಿನ್ನ ಟೀಚರ್. ಮತ್ತೆ ಕಂಪ್ಲೇಂಟ್ ಬರುತ್ತೆ ಅಲ್ಲಿ.
ಇಲ್ಲ.
ಯಾವುದು ಯಾವುದು ಇದು ಮಾಡ್ತಾ ಇದೆಯಾ?
ಸೋಷಲ್.
ಸೋಷಿಯಾಲಜಿಯಾ?
ಹ್ಮ್ ಹ್ಮ್
ಇನ್ನೆಷ್ಟು ಟೂ ಎಕ್ಸಾಮ್ ಉಂಟಲ್ಲ? ಎರಡು ಎಕ್ಸಾಮ್ ಉಂಟು. ಓಕೆ, ಬೆಸ್ಟ್ ಆಫ್ ಲಕ್. ಕಲಿ, ಚೆನ್ನಾಗಿ ಕಲಿ ಆಯಿತಾ?
ಎಂತ ಮಾಡ್ತೀರಾ ನೀವು? ಕೆಲಸ ಇಲ್ವಾ ಇವತ್ತು?
ಇಲ್ಲ, ಇವತ್ತು ಸಂಡೇ ಅಲ್ಲ.
ಹೌದು, ನಾವಿಬ್ರು ಬಿಸಿ ಇರುವಾಗ ನಿಮ್ದೆಂತ?
ಹಾಗೆ.
ಆಯ್ತು ಫ್ಲೈಟ್, ನೀನೆಷ್ಟು ಬ್ಯುಸಿ ಅಂತ ಗೊತ್ತಾಗುಂಟು. ನಿನ್ನ ಮೂತಿ ನೋಡ್ಕೊಮ್ಮೆ. ಏ ಸ್ನಾನ ಮಾಡಲಿಲ್ವಾ?
ಹ್ಮ್.
ಅಲ್ಲ, ನಂಗೆ ಇದಾಗಿದೆ, ಅಲರ್ಜಿ ಟೈಪ್ ಆಗಿದೆ.
ಅದಕ್ಕೆ ಸ್ನಾನ ಮಾಡ್ಬೇಕು ಚೆನ್ನಾಗಿ
ಹ್ಮ್
ಹ್ಮ್
ಅಲ್ಲ ಬಜ್ಜು?
ಹೌದು
ನೋಡು ಪಜ್ಜು ಎಷ್ಟು ಕ್ಲೀನಾಗಿ ಸ್ನಾನ ಮಾಡಿದ್ದಾನೆ ಪಾಪ.
ಹೌದು.
ಛೇ, ಬರೀ ನಾಚಿಗೆ ಅಲ್ಲ.
ಮಾಡೆಲ್ ಹೋದಲ್ಲ ಒಂದು
ಏನಾಯ್ತು ಫ್ಲೈಟ?
ನಾನು ಯಾವ್ದು ನನಗೆ ಬೇಕಂತ ಇಟ್ಟದಲ್ಲ, ತೆಗೆದು ಬಾಯಿಗೆ ಹಾಕಿದ್ರು ಸೀದಾ.
ಮತ್ತೆ ಮಾಡ್ತಾರೆ.
ಅಮ್ಮ, ಹೇಗಾಯ್ತು ಇವತ್ತು ಎಕ್ಸ್ಪೀರಿಯನ್ಸ್?
ಹ್ಞೂ ಹ್ಞೂ
ಸಾಕಾಯ್ತಮ್ಮ ತಿರುಗಿ ತಿರುಗಿ?
ತಿರುಗಿ ಅಂದರೆ ನಡ್ಕೊಂಡು ಹೋಗಲಿಲ್ಲ, ಗಾಡಿಯಲ್ಲಿ ಕೂತಿ ಸುಸ್ತಾಯಿತು.
ಹ್ಞೂ ಹೌದು, ಮತ್ತೆ ಸುಸ್ತಾಗುತ್ತೆ. ಚೆನ್ನಾಗಿದೆಯಾ?
ಹ್ಮ್
ಒಳ್ಳೊಳ್ಳೆ ಬೀಜ ಇದ್ದಲ್ಲಿ ಎಲ್ಲ ಕಡೆ ಹೋಗಿ ಬೀಜ ತಂದೆ.
ನಿನ್ನ
ಹೌದಾ?
ಹ್ಞೂ ಕಲರ್ ಕಲರ್ ಜಿಡ್ಡೆ ಹೂ ಇದ್ದಿತ್ತು ಅಲ್ಲಿ ಬದಿಯಲ್ಲಿ, ಅದು ತಂದೆ.
ಹ್ಞೂ
ಮತ್ತು ಅದರದ್ದು ಗಿಡ ಸಹ ತಂದೆ.
ಮತ್ತೆ ಯಾವ ಸಿಕ್ತು?
ಮತ್ತು ಝೀನಿಯಾ ತುಂಬ ಹಾಂ ಅಲ್ಲಿ ಅದು ಮಾವನ ಮಗಳ ಮಗಳ ಮನೆಯಲ್ಲಿ ತುಂಬ ಉಂಟು ಇದೆ ಹೀಗೆ.
ಝೀನಿಯಾ ಇತ್ತು ಅಮ್ಮ, ತುಂಬ ಚೆನ್ನಾಗಿ. ಹೌದಾ? ತಗೊಂಡು ಬಂದ್ರಾ?
ಮತ್ತು ಸಹ ಝೀನಿಯಾ ಸಹ ಗಿಡ ಸ್ವಲ್ಪ ಕೊಟ್ಟಳು, ಮತ್ತು ಬೀಜ ಕೊಟ್ಟಳು.
ಹ್ಞೂ
ಫಸ್ಟ್ ವರ್ಷ ಹ್ಞೂ ಈಗ ಫಸ್ಟಿಗೆ ಅಷ್ಟು ಇದು ಆಗಲ್ಲ, ಇದು ಎಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿದರೆ ಒಳ್ಳೆ ಬರ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಅರವೆ ಸೊಪ್ಪಿದ್ದು ಸ್ವಲ್ಪ ಗಿಡ ತಂದರು ಅಪ್ಪ.
ಹಾಂ,
ಮತ್ತು ಬೆಂಡೆಕಾಯಿ ತಂದರು, ಬಸಳೆ ತಂದರು.
ಇವತ್ತು ಫುಲ್ ತಿರುಗಾಟ ಆಯ್ತಮ್ಮ ಮನೆಗೆ. ಆಯ್ತು, ನಂದು ಮಟನ್ ನೋಡಿ.
ಇನ್ನು ಊಟ ಮಾಡುವುದು.
ಹ್ಞೂ ರೆಡಿ ಆಯಿತು.
ಸುಜಾಗ್ ದೊಡ್ಡ ಅದಕ್ಕೆ ಈಗ ಹನ್ನೊಂದು ಪೀಸ್ ಉಂಟು, ಅದಕ್ಕೆ ಕಣ್ಣಾಕ್ತಿದ್ದಾರಮ್ಮ.
ಚೆನ್ನಾಗಿದಾ?
ಹ್ಮ್.
ಚೆನ್ನಾಗಾಗ್ಲಿಲ್ವಾ ಅಂತ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಟ್ರೈ ಮಾಡಿ.
ಬರಲ್ಲ.
मागीर मागीर आसा मुगरागे मुनसिगर थंय जेवलो बायला वताय आमकां जेवण मारता.
ಈ ಮಟನ್ ಆದದ್ದೇ ಅಮುಕ್ಲಿಕ್ಕೆ ಸ್ಟಾರ್ಟ್.
ಹ್ಞೂ ಹಾಯ್ ಎಲ್ಲರಿಗೂ. ಓಕೆ, ಇವಾಗ ನಾವು ಮನೆ ಹತ್ರ ಹೋಗ್ತಾ ಇದ್ವಿ. ಅದರೊಂದಿಗೆ ನಾನಿವತ್ತು ಸ್ವಲ್ಪ ಲೈಟಿಂಗ್ ಕೂಡ ನೋಡೋಣ ಅಂತ ಹೋಗ್ತಾ ಇದ್ವಿ. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ಅವರದ್ದೊಂದು ಶಾಪ್ ಉಂಟು ಇಲ್ಲಿ, ಲೈಟ್ ಲೈಟಿಂಗ್ ಪ್ಯಾರಡೈಸ್ ಅಂತ ಹೇಳಿ, ಕಂಕನಾಡಿ ಹತ್ರ. ಹಾಗೆ ಅವರು ಸುಮಾರು ಟೈಮ್ ಮೊದಲು ನನಗೆ ಮೆಸೇಜ್ ಮಾಡಿದರು, ಬನ್ನಿ ಬನ್ನಿ ಅಂತ ಹೇಳಿ. ಹಾಗೆ ನಾನು ಎನಿಸಿದ್ದೆ ಯಾವಾಗ ಟೈಮ್ ಆಗುತ್ತೆ ಆವಾಗ ಒಮ್ಮೆ ವಿಸಿಟ್ ಮಾಡೋಣ ಅಂತ ಹೇಳಿ. ಆಲ್ರೆಡಿ ಒಂದು ಕಡೆ ನಾವು ಲೈಟಿಂಗ್ ಇದ್ದು ನೋಡಿದ್ವಿ, ಆದರೆ ನೋಡಬೇಕು ಎರಡು ಕಡೆ ಕೂಡ ಟ್ಯಾಲಿ ಮಾಡಿ, ಅಂದರೆ ಎಲ್ಲಿ ನಮಗೆ ಬೆಸ್ಟ್ ಪ್ರೈಸ್ ಸಿಗುತ್ತೆ ಹಾಗೂ ಎಲ್ಲಿ ತುಂಬ ಚೆನ್ನಾಗಿರುತ್ತೆ ಸರ್ವೀಸ್ ಅದೆಲ್ಲ ನೋಡಿಕೊಂಡು ನಾವು ತಗೊಳ್ಳೋದು ಅಂತ ಹೇಳಿ ಎನಿಸಿದ್ದೀವಿ. ಹಾಗೆ ಈಗ ಅದಕ್ಕೇ ಹೋಗ್ತಾ ಇದ್ದೀನಿ. ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಆದರೆ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಪ್ರೈಸ್ ಎಲ್ಲ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಬನ್ನಿ ಹೋಗೋಣ. ಲೈಟಿಂಗ್ ಪ್ಯಾರಡೈಸ್ ಅಂತ ಹೇಳಿ ಕಂಕನಾಡಿಯಿಂದ ಪಂಪ್ವೆಲ್ ಹೋಗೋ ರೋಡು ಅಲ್ಲಿ ಬರುತ್ತೆ ಇದು. ಒಳಗಡೆ ಹೋದ್ವಿ ನಾವು, ತುಂಬ ಚೆನ್ನಾಗಿದೆ ಕಲೆಕ್ಷನ್ ನೋಡಿದ್ವಿ.
ಸೆ ಕೆಳಗಡೆ ಹಾಗೂ ಮೇಲ್ಗಡೆ ಎರಡು ಕೂಡ ಉಂಟು. ಹಾಗೆ ಒಂದೊಂದಾಗಿ ನಾವು ನೋಡ್ತಾ ಹೋಗ್ತಾ ಇದ್ವಿ, ಯಾವುದು ನಮಗೆ ಬೇಕು ಇದರಲ್ಲಿ ನೋಡೋಣ ಅಂತೇಳಿ. ಹಾಗೂ ನಾನು ಹೇಳಿದಾಗೆ ನನಗೆ ರೇಟ್ ಕೂಡ ಕಂಪೇರ್ ಮಾಡಲಿಕ್ಕುಂಟು. ಹಾಗೆ ಒಂದೊಂದಾಗಿ ನೋಡ್ತಾ ಇದ್ದೀನಿ. ಕೆಲವು ನನಗಿಲ್ಲಿ ತುಂಬ ಇಷ್ಟ ಆಯಿತು. ಇಷ್ಟ ಆಗಿದ್ದೆಲ್ಲವನ್ನು ನಾನು ಅವರ ಹತ್ರ ಅದರ ಬಗ್ಗೆ ಡೀಟೇಲ್ ಕೇಳ್ತಾ ಇದ್ದೆ.
ಎಲ್ ಇ ಡಿ ಪೂರ.
ಅವರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. ಅದರ ಬಗ್ಗೆ ಡೀಟೇಲಾಗಿ ಎಲ್ಲವನ್ನೂ ಅವರು ಹೇಳ್ತಾ ಇದ್ದರು ನಮಗೆ. ಹಾಗೆ ಒಂದೊಂದಾಗಿ ನೋಡ್ತಾ ಇದ್ದೀನಿ, ಯಾವುದು ಯುನೀಕ್ ಇದೆ, ನನಗೆ ತುಂಬ ಇಷ್ಟ ಆಗುತ್ತೆ. ಅದರ ಪಿಕ್ಕನ್ನು ನಾನು ತೆಗೆದು ಅದನ್ನು ಮತ್ತೆ ಅವರಿಗೆ ಕೊಟ್ಟರೆ ಅದರ ಕೊಟೇಶನ್ ನಮಗೆ ಸಿಗುತ್ತೆ. ಇವಾಗ ರಾಯ್ ಕೂಡ ಬಂದಿದ್ದಾನೆ. ಓಕೆ, ನಾನು ನೋಡ್ತೀನಿ, ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಓಕೆ, ನೋಡಿ ನಮ್ಮ ರಾಯ್ ಬಾಬಾ ಬಂದ. <laughs> ಆಯ್ತಾ ಎಕ್ಸಾಮು?
ಆಯ್ತು.
ಹೇಗಿತ್ತು ರಾಯ್ ಇವತ್ತಿದ್ದು ಎಕ್ಸಾಮು?
ಹಾಂ, ಒಳ್ಳೆ.
ಒಳ್ಳೆ ಇತ್ತಂದರೆ ರುಚಿ ಇತ್ತಾ?
ಕ್ವಶನ್ ಪೇಪರ್ ತಿಂದು ಬಂದ.
ಹಾಂ,
ಮತ್ತೆ ಹೇಗೆ?
ಈಸಿ ಇತ್ತ, ಟಫ್ ಇತ್ತ?
ಹಾಗೆ.
ಮೀಡಿಯಮ್. ಅವನಿಗೆ ಯಾವಾಗಲೂ ಮೀಡಿಯಮ್.
ಮೀಡಿಯಂ.
ಹ್ಞೂ ಓಕೆ, ಈಗ ಲೈಟಿಂಗ್ ಎಲ್ಲ ಆಯಿತು. ಸೆಲೆಕ್ಷನ್ ಸೆಲೆಕ್ಷನ್ ಆಗಲಿಲ್ಲ, ನಾವು ನೋಡ್ಕೊಂಡು ಬಂದಿದ್ದೀವಿ. ನಮಗೆ ಅದು ಪ್ರೈಸ್ ಸ್ವಲ್ಪ ಕಮ್ಮಿ ಅಂತ ಎನಿಸಿದ್ರೆ ನಾವು ತಗೊಳ್ತೀವಿ. ಅಂದರೆ ಎರಡು ಕಡೆ ಎಲ್ಲ ಕಂಪೇರ್ ಮಾಡಿ ನೋಡಬೇಕು ನಮಗೆ, ಆಮೇಲೆ ಎಲ್ಲಿ ಏನಾಗುತ್ತೆ. ಹಾಗೂ ಪದ್ಮ ಅವರಿಗೆ ಕೂಡ ಕೇಳಬೇಕು. ಅವರು ಗೊತ್ತುಂಟಲ್ಲ, ಅವರು ಕೂಡ ತುಂಬ ಕಡೆ ತಗೊಳ್ತಾ ಇರ್ತಾರೆ. ಅವರಿಗೆ ಇಲ್ಲಿ ಓಕೆ ಅಂತ ಆದರೆ ಹಾಕಿಸುವುದು ಅಂತ ಹೇಳಿ ಎನಿಸಿದ್ದೀವಿ. ಅಲ್ಲ, ನಾವು ಅದು ಹೇಳ್ತೀವಿ. ಓ, ಬಿಸಿ ಬಿಸಿ ನೀರುಳ್ಳಿ ಬಜೆ ಬಜೆ ಬಜೆ, ಗೋಪಾಲ್ ಕೃಷ್ಣ ಅವರ ಬಿಸಿ ಬಿಸಿ ನೀರುಳ್ಳಿ ಬಜೆ.
ಅಬ್ಬಾ, ಆಯ್ತಾ?
ಆಯ್ತು.
ಮನೆದೆಲ್ಲ ಈಗ ಈಗ ನಮ್ಮನೆಗೆ ಇಲ್ಲಿ ಹೋಗ್ತಾ ಇದ್ದೀವಿ. ತಿಮ್ಮಿ ಹಾಗೂ ಅಮ್ಮ ಬರ್ತಾ ಇದ್ದಾರೆ. ನಮ್ಮದು ಬಟ್ಟೆ ಸ್ಟಿಚಿಂಗ್ ಕೊಡ್ಲಿಕ್ಕುಂಟು. ಒಂದು his Easter ಹಬ್ಬ ಬಂತು, ಇನ್ನೊಂದು ನೆಕ್ಸ್ಟ್ ನಮ್ಮ ಇದರದ್ದು ಯಾವುದ್ರದ್ದು ಗೃಹ ಪ್ರವೇಶದ್ದು ಅದರದ್ದು ಕೂಡ ಇವತ್ತೇ ಕೊಟ್ಟು ಬಿಡ್ತೀವಿ ಅಂತ ಹೇಳಿ. ಇನ್ನೂ ಟೈಮ್ ಇಲ್ಲ. ಮತ್ತು ನನಗೂ ಎಲ್ಲಿಗ ಹೋಗ್ಲಿಕ್ಕೆ ಆಗೋದಿಲ್ಲ ಸ್ಟಿಚಿಂಗ್ ಅದಕ್ಕೆ ಇದಕ್ಕೆಲ್ಲ. ಹಾಗೆ ನಾನು ನಿಜವಾಗ್ಲೂ ತಿಮ್ಮಿಗೆ ಹೇಳಿದ್ದು ನೀನೇ ಹೋಗಿ ಕೊಟ್ಟು ಬಾ ಅಂತ ಹೇಳಿ, ಆದರೆ ನಂದು ಅಳತೆ ಈಗ ಕೊಡಬೇಕಾಗುತ್ತೆ ನಾನು. ಹಾಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅರ್ಧ ದಾರಿಯಲ್ಲಿ ಬಂದು ನಿಂತಿದ್ದಾರೆ ಅವರು. ನಾವು ಇವಾಗ ಇಲ್ಲಿಂದ ಪಿಕಪ್ ಮಾಡಿ ಅವರನ್ನು ಕರ್ಕೊಂಡು ಹೋಗ್ತೀವಿ. ಆಗ ಇದರಲ್ಲಿ ಇಬ್ಬರ ಒಬ್ಬರ ಏನೋ ಮೈನಸ್ ಆಗ್ತಾರೆ.
ಮತ್ತೆ ಎಲೆಕ್ಷನ್ ಡೇಟ್ ಕೂಡ ಬಿತ್ತಲ್ಲ.
ಹಾಂ, ಎಲೆಕ್ಷನ್ ಡೇಟ್ ಕೂಡ ಬಂತು, ಗೊತ್ತಾಯ್ತಲ್ಲ, ಏಪ್ರಿಲ್ ಟ್ವೆಂಟಿ ಸಿಕ್ಸಿಗೆ ಇಲ್ಲಿ ಎಲೆಕ್ಷನ್, ನಮ್ಮದು ಟ್ವೆಂಟಿ ಹತ್ತಿಗೆ ನಮ್ಮದು ಇದು. ಹಾಗಾಗಿ ಏನಾಗುತ್ತೆ ಈಗ ಚೆಕ್ ಮಾಡಲಿಕ್ಕೆ ಹೋಗಬೇಕು. ನಾವು ಫಂಕ್ಷನ್ ಎಲ್ಲ ಇಡುವಾಗ ಯಾವ ರೀತಿ ನೋಡಬೇಕು. ಹಾಗೆ ಅದೊಂದು ಟೆನ್ಷನ್ ಸ್ಟಾರ್ಟ್ ಆಗಿದೆ. ಆ ದೇವರೇ, ಏನು ಮಾಡೋದು, ಎಲ್ಲದಕ್ಕೂ ದೇವರಿದ್ದಾರೆ, ಕಾಪಾಡ್ತಾರೆ ಅಷ್ಟೇ. ನೋಡು, ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ ಹಾಗೆ. ಬಾಯ್.
Bye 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 bye.
ನೀನು ಯಾಕೆ ಬಂದಿದ್ದು ತಿಮ್ಮಿ? ನೀನು ದೊಡ್ಡ ಜನ ಆಗಿದ್ಯಲ್ಲ, ಯಾಕೆ ಬಂದಿದ್ದು ನೀನು?
ನಾನು ದೊಡ್ಡ ಜನ ಆದದ್ದು ಗುಂಡ.
ಅವಳು ಕುಳ್ಳಿ ಅಲ್ವಾ?
ಎಲ್ಲಿ ದೊಡ್ಡ ಜನ ಆದದ್ದು ಗುಂಡ?
ನೀನು ದೊಡ್ಡ ಜನ ಅಲ್ಲ ಈಗ.
ಹೌದಪ್ಪ, ಯಾಕೆ ಹಾಗೆ ಹೇಳುದು? ಇವತ್ತು ನಿಮ್ಮ ಜೊತೆ ಬರ್ಲಿಲ್ಲ ಅಂತನಾ?
ಹ್ಮ್
ಕಾಲು ತುಂಬಾ ನೋವಾಗ್ತಿತ್ತು ಇವತ್ತು, ನನಗೆ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು.
ಛೇ, ಇರ್ಲಿ ಬಿಡು, ಇರ್ಲಿ, ಒಂದಿನ ನಂಗೂ ಬರುತ್ತೆ ಹೇಳಿ.
ಅದಕ್ಕೆ
ಇದಕ್ಕೆ ಸೇಮ್ ನಾನು ನಿನ್ಗೆ ಹೇಳ್ತೇನೆ.
ಸರಿ
ಅದಕ್ಕೆ ಸ್ವಲ್ಪ ಅದಕ್ಕೆ ಮಲಗಿದ್ದು ನಾನು ಸ್ವಲ್ಪ.
ಪುಟ್ಟಿನ ಬಿಟ್ಟು ನೆನಪ ಆನ್ ಫೋನ್ ಬುದ್ಧ ಅಂಟಿ
ಶೇ, ಇಬ್ರು ಮಾತಾಡ್ಲಿಕ್ಕೆ ಬಿಡ್ತಿಲ್ಲ.
ಹ್ಮ್ ಹೇಳು.
ಅಂಟಿ
ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಅಬ್ಬಾ, ಗಟ್ಟಿ ನಿದ್ದೆ ಬಂತು ನನಗೆ.
ಹ್ಮ್ ಓಕೆ, ಈಗ ಎಲ್ಲಿ ಹೋಗುದು?
ನಮ್ದು ಸ್ಟಿಚ್ ಮಾಡ್ಲಿಕ್ಕೆ ಎಲ್ಲ ಬಟ್ ಬಟ್ಟೆ ಗುಂಡ
ನಿಂದು ಸ್ಟಿಚ್ ಮಾಡ್ಲಿಕ್ಕೆ? ಸರಿ ಹೇಳು ಮತ್ತೆ.
ಮನೆ ಗೃಹ ಗೃಹ ಪ್ರವೇಶಕ್ಕೆ ನಮಗೆಲ್ಲ ಬಟ್ಟೆ ಸ್ಟಿಚ್ ಮಾಡ್ಲಿಕ್ಕೆ.
ಅಮ್ಮ ಮೂಡಲ್ಲಿಲ್ಲ.
ಅಮ್ಮ ಅಮ್ಮ ಬಿಸ್ನೆಸ್ ಮೋಡಲ್ಲಿದ್ದಾರೆ, ಬಿಸ್ನೆಸ್ ಮೋಡಲ್ಲಿದ್ದಾರೆ.
ಬಿಸ್ನೆಸ್
ನೋಡಿ ನೋಡಿ, ಬೈಯೋದು ನೋಡಿ, ಬೈಯೋದು ನೋಡಿ.
ಎಷ್ಟು ಬೈತಾರೆ ನನಗೆ.
ಹಲೋ.
ಗನ್ನ ಮೂಣೆ ಗಾಣಿನ ಪೋಣೆ.
ಆತಗೆ ಹಿಂದಿತ್ತಾಯಿ ಕೆಲಸ ನೋಡಿದ್ದೇವೆ.
ಓಕೆ, ಆಯಿತು. ರೀಲ್ಸ್ ಅದು ಇದೆಲ್ಲ ಆಗಿ ಸ್ನಾನ ಎಲ್ಲ ಮಾಡಿ ಬಂದ್ವಿ. ಇನ್ನು ಊಟಕ್ಕೆ ಹೋಗಬೇಕು. ಊಟ ರೆಡಿಯಾಗಿದೆ. ಅದಕ್ಕಿಂತ ಮೊದಲು ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ.
ಶೇರ್ ಮಾಡಿ,
ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಇನ್ನೂ ಕೆಲವರು ಕೇಳ್ತಾಯಿದ್ರು, ನಮಗೆ ಇನ್ನೂ ಕೂಡ ಇನ್ವಿಟೇಷನ್ ಬರಲಿಲ್ಲ, ನಾವು ಫಾರ್ಮ್ ಫಿಲಪ್ ಮಾಡಿದ್ದೀವಿ ಅದು ಇದು ಅಂತ ಹೇಳಿ. ನಾವು ಇನ್ನೂ ಕೂಡ ನಿಮಗೆ ಕಳಿಸ್ಲಿಲ್ಲ. ಅಂದರೆ ಈ ವಾರದ ಒಳಗೆ ನಾವು ಅಲ್ಲ, ಹಾಂ ಅದೇ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಾವು ನಿಮಗೆ ಕಳಿಸ್ತೀವಿ.
ಅಂದರೆ ಏಪ್ರಿಲ್ ಏಪ್ರಿಲ್ ಫಸ್ಟ್ ವೀಕಲ್ಲಿ ಕಳಿಸ್ತೀವಿ. ಯಾಕಂದರೆ ಕೆಲವೆಲ್ಲ ಫೈನಲೈಸ್ ಆಗಲಿಲ್ಲ.
ಯಾಕೆ ಹೌದು, ಅಂದರೆ
ಕೆಲವಂದರೆ ಕೇಳಬೇಕಷ್ಟು, ಅಂದರೆ ಏನು ಲಿಮಿಟೇಷನ್ ಉಂಟಾ? ಲಿಮಿಟೇಷನ್ ಇಲ್ಲದಿದ್ದರೆ ಜಾಸ್ತಿ ಜನ ಕರಿಬೋದು ನಾವು. ಆಮೇಲೆ ಲಿಮಿಟೇಷನ್ ಇದ್ದರೆ ಇದು ನೋಡಿಕೊಂಡು ಕರಿತೀವಿ.
ಹೌದು, ಯಾಕಂದರೆ ಎಲೆಕ್ಷನ್ ಬಂತಲ್ವಾ, ಹಾಗೆ ಏನಂತ ಹೇಳಿ ನಾವು ಎಲ್ಲ ನೋಡಿಕೊಂಡೇ ಇದು ಮಾಡೋಣ ಅಂತೇಳಿ ಎನಿಸಿದ್ವಿ. ಲಾಸ್ಟ್ ಟೈಮಲ್ಲಿ ಮತ್ತೆ ಎಲ್ರಿಗೂ ಟೆನ್ಷನ್ ಬೇಡ ಅಂತ ಹೇಳಿ, ಹಾಗೆ ಅದಕ್ಕೋಸ್ಕರ ನಾವು ಫಸ್ಟ್ ವೀಕಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಟೆನ್ಷನ್ ಪಡಬೇಡಿ. ಯಾರು ಫಸ್ಟೆಲ್ಲ ಬೇಗ ಬೇಗನೆ ಕಳಿಸಿದ್ದಾರೆ ನೋಡಿ ಫಾರ್ಮು, ಅವ್ರಿಗೆ ಖಂಡಿತವಾಗ್ಲೂ ನಾವು ಇನ್ವೈಟ್ ಮಾಡ್ತೀವಿ, ನೀವು ಬನ್ನಿ. ಹಾಗೂ ಇನ್ನು ಯಾರಿಗೆ ಯಾರು ಮಿಸ್ ಆದರೆ ಸಾರಿ, ಎಲ್ರಿಗೂ ನಾನು ಇದು ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಅರ್ಥ ಆಗುತ್ತೆ ಅಂತ ಎನ್ನಿಸ್ತೀನಿ. ಹಾಗಾಗಿ ಬೇಸರ ಯಾರು ಮಾಡಬೇಡಿ. ನಾನು ನಿಮ್ಮವಳೇ, ನೀವು ನಮ್ಮವಳೇ, ಅಲ್ಲ ನೀವು ನಮ್ಮವರೇ ಅಷ್ಟೇ.
ನಮ್ಮವರೇ.
ಓಕೆ, ಇನ್ನು ಇವತ್ತಿನ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ take care, bye bye.
Bye bye.